Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಇಂದಿನ ಮುರಳಿಯ ಸಾರದ ಶೀರ್ಷಿಕೆ: ಶ್ರೀಮತದ ಮೇಲೆ ಅಡೋಲ ನಿಶ್ಚಯ, ಗೊಂದಲದಿಂದ ಮುಕ್ತಿಯ ದಾರಿ. ಜ್ಞಾನ ರತ್ನಗಳು. ಬಾಪ್ದಾದ, ಶಿವತಂದೆ, ಬ್ರಹ್ಮ ತಂದೆ ಎರಡು ಒಟ್ಟಿಗೆ. ಗೊಂದಲ ಬಂದಾಗ ಒಂದೇ ನೆನಪು, ಇದು ಶಿವತಂದೆಯ ಶ್ರೀಮತ. ಬ್ರಹ್ಮ ತಂದೆಯ ಮೂಲಕ ಬಂದರೂ ಜವಾಬ್ದಾರಿ ಶಿವತಂದೆದೇ. ಶ್ರೀಮತದ ಮೇಲೆ ನಿಶ್ಚಯ ಇದ್ದರೆ ತಪ್ಪು ಕೂಡ ಸುಲ್ಟಾ ಆಗುತ್ತದೆ. ಸಂಶಯವೇ ಮಾಯೆಯ ಮೊದಲ ಬಾಗಿಲು. ನಿಶ್ಚಯ ರಕ್ಷಾ ಕವಚ. ಜ್ಞಾನ ಯೋಗ ಮಾತ್ರ ಸಿಗುತ್ತದೆ, ಸ್ವರ್ಗದಲ್ಲಿ ಜ್ಞಾನ ಬೇಕಾಗುವುದಿಲ್ಲ. ಪತಿತ ಪಾವನನ ಪರಿಚಯ ಸಂಗಮಯುಗದಲ್ಲೇ. ಆತ್ಮ ಪವಿತ್ರತೆ ನನ್ನ ಸಹಜ ಸ್ವಭಾವ. ರಾಜಯೋಗ ಪ್ರಾರಬ್ಧವನ್ನು ಕೊಡುವ ಯೋಗ. ಕನ್ಯರಿಗೆ ಅತ್ಯುತ್ತಮ ಅವಕಾಶ, ಬಂಧನ ಕಡಿಮೆ. ಸೇವೆಯಲ್ಲಿ ತತ್ಪರರಾದವರಿಗೆ ವಿಚಾರ ಸಾಗರ ಮಂಥನ. ಶಾಸ್ತ್ರಗಳು ಭಕ್ತಿಯ ಫಲ, ಜ್ಞಾನ ಅಲ್ಲ. ತಂದೆ ಆಸ್ತಿ ನೆನಪು ತೀಕ್ಷ್ಣ ಪುರುಷಾರ್ಥ. ಶ್ರೀಮತದಲ್ಲಿ ನಡೆದರೆ ಎಂದೂ ಪಶ್ಚಾತ್ತಾಪವಿಲ್ಲ. ಇಂದಿನ ಯೋಗ ನಿಶ್ಚಯ ಯೋಗ, ಫೇತ್ ಯೋಗ, ಸಂಕಲ್ಪ. ಇದು ಶಿವತಂದೆಯ ನನಗೆ ತಿಳಿಸುತ್ತಿದ್ದಾರೆ. ಅಭ್ಯಾಸ. ಯಾವುದೇ ವಿಚಾರ ಬಂದಾಗ ಇದು ಶಿವತಂದೆಯ ಶ್ರೀಮತವೇ ಹೌದಾದರೆ ತಕ್ಷಣ ಅಳವಡಿಕೆ. ಬೆಳಗಿನ ಯೋಗ. ಕಣ್ಣು ಸ್ವಲ್ಪ ಮುಚ್ಚಿ, ದೇಹದಿಂದ ಸ್ವಲ್ಪ ದೂರ ನಿಲ್ಲಿ. ಸಂಕಲ್ಪಗಳನ್ನು ಹರಿವು ಮಾಡಿ. ನಾನು ಆತ್ಮ ಶಾಂತ ಸ್ವರೂಪ. ನನ್ನ ತಂದೆ ಸದಾಶಿವ ಅವರು ನನ್ನನ್ನು ನಡೆಸುತ್ತಿದ್ದಾರೆ. ಈ ಮಾರ್ಗ ಶ್ರೀಮತದ ಮಾರ್ಗ. ನನಗೆ ಗೊಂದಲವೇ ಇಲ್ಲ. ನಾನು ಸುರಕ್ಷಿತ, ನಿರ್ಭಯ, ನಿಶ್ಚಿತ. 30 ಸೆಕೆಂಡ್ ಮೌನ.
ಶಿವತಂದೆಯ ಬೆಳಕು ನನ್ನ ಬುದ್ಧಿಯನ್ನು ಸ್ಥಿರಗೊಳಿಸುತ್ತಿದೆ. ಚಿಂತನೆ ಮಾಡಿ. ಒಂದು ಟಾಪಿಕ್: ನನ್ನ ಗೊಂದಲದ ಮೂಲ ಏನು? ಸ್ವಯಂನಲ್ಲಿ ಪ್ರಶ್ನೆ: ನಾನು ಶ್ರೀಮತಕ್ಕಿಂತ ನನ್ನ ಬುದ್ಧಿಗೆ ಜಾಸ್ತಿ ಮಹತ್ವ ಕೊಡುತ್ತಿದ್ದೇನಾ? ಯಾರು ಹೇಳಿದರು ಎನ್ನುವುದಕ್ಕಿಂತ ಯಾವುದು ಶ್ರೀಮತ ಎನ್ನುವುದನ್ನು ನೋಡುತ್ತಿದ್ದೇನಾ? ನಿರ್ಣಯ: ನಾನು ಕೇಳುವುದಿಲ್ಲ, ಯಾರು ಹೇಳಿದರು. ನಾನು ನೋಡುತ್ತೇನೆ, ಶಿವತಂದೆಯೇ ಹೇಳಿದ್ದಾರೆ. ವರದಾನ: ಮನನ ರೂಪದಲ್ಲಿ ನಾನು ಅನಾದಿ ಆದಿಕಾಲದಿಂದ ಪವಿತ್ರ ಆತ್ಮ. ಈ ಒಂದೇ ಸಂಕಲ್ಪ ನನ್ನ ದೃಷ್ಟಿಯನ್ನು ಶುದ್ಧಗೊಳಿಸುತ್ತದೆ. ಎಲ್ಲರಲ್ಲೂ ಪವಿತ್ರ ಸತ್ಯ ಸ್ವರೂಪವೇ ಕಾಣುತ್ತದೆ. ಸ್ಲೋಗನ್: ಶ್ರೀಮತದ ಮೇಲೆ ನಿಶ್ಚಯ, ಮಾಯೆಯ ಮೇಲೆ ವಿಜಯ. ಅವ್ಯಕ್ತ ಸೂಚನೆ. ಸರಳ ಅರ್ಥ: ದೊಡ್ಡ ಬಂಧನ ಹೋಗಿದೆ, ಆದರೆ ಸೂಕ್ಷ್ಮ ನಾನು ಭಾವ ಇನ್ನೂ ಉಳಿದಿರಬಹುದು. ಅದನ್ನು ಬಿಡುವುದು ಜೀವನ್ಮುಕ್ತ ಸ್ಥಿತಿ. ಇಂದಿನ ಅಭ್ಯಾಸ: ನಾನು ವಿಶೇಷ ಅನ್ನೋದಕ್ಕಿಂತ ನಾನು ನಿಷ್ಠಾವಂತ ಸೇವಕ. ಓಂ ಶಾಂತಿ.
ಈ ಮುರಳಿ ಇಷ್ಟವಾದಲ್ಲಿ ಹೆಚ್ಚಿನ ಮುರಳಿಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು.